ಮಾರುತನ ಸೇವಿಸೆಯೇ
ಹಾಗೆ
ಮಾರುತನ ಸೇವಿಸೆಯೇ ನಲವಿನು ಘಳಿಲದು ನಾಸಿಕೆ ಪರಿಮಳ ಕಳರಿಗೊದಗಲಿಗಾಗ ನಾಸಿಕೆ ಪರಿಮಳ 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 ಪರಿಮಳ
ಪರಿಮಳ
ಪರಿಮಳ
ಪರಿಮಳ.
ಕಳರಿಗೊದಗಲಿಗಾಗ ವನದೊಳಗೆ ಇಳಿಯುತ್ತ ವನದೊಳಗೆ ಇಳಿಯುತ್ತ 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 ಇಳಿಯುತ್ತ
ಇಳಿಯುವಷ್ಟು ಇಳಿದಾಯ್ತು, ಇನ್ನೆಲ್ಲಿಗೆ?
ಇಳಿಯುತ್ತ
ಸ್ವಲ್ಪ ಇಳಿಯುವ.
ಇಳಿಯುತ್ತ ಇಳಿಯುತ್ತ
ಕೆಳಗೆ ಜಾಗ ಇಲ್ಲ.
ಇಳಿಯುತ್ತ ಇಳಿಯುತ್ತ
ಮತ್ತು ಇಳಿಯುತ್ತ.
ಇಳಿಯುತ್ತ ಇಳಿಯುತ್ತ. ತಳುವದ ಸಮಯದಲ್ಲಿ ಕೇಳಿಸೆ ನಲವಿನು ಉಯ್ಯಾಲೆಯಲ್ಲಿ ತಾ ಕುಳಿತು ದೇವಿಯು ಪಾಡುತ್ತಿಗ ಸಂಗೀತವ ಆಲಿಸುತ್ತದೆ.
ದೇವರು
ಉಯ್ಯಾಲೆಯಲ್ಲಿ ಪಾಡುದಿಗೆ ಗಾಯನವ ಆಲಿಸುತ್ತ
ಆಹಾ
ಸಗರೆ ಸಗಮಾಗರೆ ಸಗಮ ಪಾಮ ಗಮ ಪ ಗಮ ಪನೀದ ಪಮ ಗಮ ಪನಿ ಸಾನಿದ ಪಮ ಗಮ ಪನಿ ಸಗಾರಿ ಸರಿದ ಪಮ ಗಮ ಪನಿ ಸಗಮ ಗರಿ ಸರಿದ ಪಮ ಆಲಿಸುತ್ತ ಗಾಯನವ ಕಡರಾಗ ಆ ಆ ಆ ಆ ಆ
ಎಲ್ಲಿಗೆ
ಹೋಗ್ಲಿ ಹೋಗ್ಲಿ.
ಇನ್ನೆಲ್ಲಿಗೆ?
ಅಮ್ಮ,
ಅಣ್ಣ
ಮಾರುತನಿಗೆ ತನ್ನೊಡ್ಡುವಂತಹ ಉದ್ದೇಶದಿಂದ ಹಿಮಾದ್ರಿಯ ತುತ್ತ ತುದಿಯನ್ನು ಅಡರಿದವರು ನಾವು.
ನಿಜ.
ಅದು ಅಲೆ ಅಲೆಯಾಗಿ ಬೀಸಿ ಬಂದು ನಮ್ಮ ಆಯಾಸವನ್ನು ಪರಿಹರಿಸ್ತಾ ಇದ್ದಾನೆ.
ಹೌದಲ್ಲ ಅಣ್ಣ?
ತಮ್ಮ, ಅದಲ್ಲ, ಬೀಸುತ್ತಿರುವಂತಹ ತಂಗಾಳಿ ಜೊತೆಯಲ್ಲಿ ತೇಲಿ ತೇಲಿ ಈ ಕಡೆಗೆ ಬರುತ್ತಾ ಇದೆ ಸಂಗೀತ, ಜೊತೆಗೆ ವೀಣಾನಾದ.
ವೀಣಾನಾದ.
ದಟ್ಟವಾದಂತಹ ಈ ಕಾಡನ್ನು ಸೇರಿ ನಿರ್ಭೀತಿಯಿಂದ ನಿರಾತಂಕವಾಗಿ ಸುಲಲಿತವಾಗಿ ಸಂಗೀತವನ್ನು ಹಾಡುತ್ತಾ ವೀಣೆಯನ್ನು ಮೀಟ್ತಾ ಇರುವವರು ಯಾರು?
ಸೇರಿ ಆಹಾ ಓಹೋ ಯಾರಾಗಿರ್ಬೋದು?
ಯಾರು ಯೋಚಿಸಿದರು, ಗೊತ್ತಾಯಿತು.
ಯಾರಣ್ಣ ಗೊತ್ತಾಯ್ತಾ? ಹಾ, ಮತ್ತೆ
ಇದು ಇಲ್ಲಿಯವರು ಯಾರು ಅಲ್ಲ.
ತುಂಬುರ ನಾರದ ಎಂಬವನಿತು ತಮ್ಮ ತುಂಬುರ ನಾರದ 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 ಎಂಬವರಿನಿದು ಕದಂಬವನಕ್ಕೆ ನಡೆತಂದು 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 ತುಂಬುರ ನಾರದರೆಂಬವರಿನಿತು ಕದಂಬವನಕ್ಕೆ ನಡೆತಂದು ನಡೆತಂದು ನಡೆತಂದು. ಸಂಭ್ರಮದೊಳಗಿಳಿದು ಗಾನ ಮಾಡುವರು, ಸಂಭ್ರಮದೊಳಗಿಳಿದು ಗಾನ ಇಂತು ಗಾನ ಇಂತು ಗಾನ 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 ಪಾಡುವಳು ಪಾಡುವರು ಪಾಡುವರು. ಇದು ಏನು ಏನು ಇದು ಏನೆಂದು ಅರಿಯದಾಗಿಹುದು ಅರಿಯದಾಗಿಹುದು ಅರಿಯದಾಗಿಹುದು. ತುಂಬುರ ನಾರದ ಎಂಬವರಿಣಿದು ಕದಂಬವನಕ್ಕೆ ನಡೆತಂದು ನಡೆತಂದು.
ಯಾರು ಯಾರು ಯಾರು
ಯಾರು ಯೋಚಿಸಿದೆ, ಗೊತ್ತಾಯಿತು.
ಯಾರು ಗೊತ್ತಾಯ್ತಾ? ಹಾ ಅಣ್ಣ,
ತಮ್ಮ ಈ ಲೋಕಕ್ಕೆ ಸಂಬಂಧಪಟ್ಟವರಲ್ಲ, ಮೇಲ್ಲೋಕ, ದೇವಲೋಕ.
ಮತ್ತೆ ಯಾವ ಲೋಕ? ಮೇಲಂದ್ರೆ ದೇವಲೋಕದಿಂದ ದೇವೇಂದ್ರವ? ಮತ್ತೆ ಕುದುರೆ ಮುಖದಿಂದ ಇಲ್ಲಿಗೆ ಬಂದದ್ದು?
ಕುದುರೆ ಮುಖದವ. ಹೌದು, ಇಲ್ಲಿ ಒಳದಾರಿ ಉಂಟು, ಹಾಗೆ ಬಂದದ್ದವ.
ಓ ಇಲ್ಲಿಯ
ಯಾರು? ಯಾರು ಕುದುರೆ ಮುಖವನ್ನು ಹೊಂದಿದವ?
ಹೊಂದಿದವ. ಗೊತ್ತಾಯ್ತು, ತುಂಬುರ ದೇವತೆಗಳ ಪಕ್ಷಪಾತಿ.
ದೇವವೈನಿಕ. ಹಾ
ಚಂಡಮುಂಡರು ಈ ಪ್ರದೇಶದಲ್ಲಿದ್ದಾರೆ ಅಂತ ವಾರ್ತೆ ಮಾಡಿ ಗೊತ್ತಾದರೆ ಸಾಕು, ಈ ಕಡೆ ತಲೆ ಕೂಡ ಹಾಕಿ ಮಲಗುವವನಲ್ಲ.
ಹಾ ಹಾ, ಅವನಲ್ಲ.
ಹಾಗಿದ್ರೆ ಅವನಲ್ಲ. ಆಹಾ, ಮತ್ತೊಬ್ಬ ಇದ್ದಾನಲ್ಲ, ಮೂರು ಮುಕ್ಕಾಲು ಗಳಿಗೆಯಲ್ಲಿ ಮೂರು ಲೋಕ ಸಂಚರಿಸುವಾತ, ನಿಂತಲ್ಲಿ ನಿಲ್ಲದ ಕಾರ್ಯದಲ್ಲಿಗೆ ಬಾರದವ.
ಯಾರು ತಮ್ಮ? ಯಾರು? ನಾರದ. ಅವ ಶಾಪಗ್ರಸ್ತ, ಹಾಗಾಗಿ ತಿರುಗಾಟದಲ್ಲಿಯೇ ಇರುವುದು. ತಮ್ಮ, ಈ ಸ್ವರವನ್ನು ಆಲಿಸಿದ್ಯಾ?
ಅಣ್ಣ ಖಂಡಿತ.
ಆಗಿನಿಂದ ಒಂದೇ ಕಡೆಯಿಂದ ಕೇಳಿ ಬರ್ತಾ ಉಂಟು, ನಾರದನಲ್ಲ.
ತುಂಬುರನಲ್ಲ.
ಅರ್ಥ ಆಯಿತು. ಸತ್ಯಲೋಕದಲ್ಲಿದ್ದಾನೆ ಬ್ರಹ್ಮ.
ಬ್ರಹ್ಮ
ಆತನ ಅರಸಿಯಾದಂತಹ ವಾಣಿ ವೀಣಾಪಾಣಿ ತನ್ನ ವೀಣೆಯನ್ನು ಹಿಡಿದುಕೊಂಡು ಬಂದು ಕಾಡಿನ ಮಧ್ಯಭಾಗದಲ್ಲಿ ನಿಂದು ಸಾನು ರಾಗದಿ ಗಾನ ಪಾಡುತ್ತಳೆ.
ವಾಣಿ ವೀಣಾಪಾಣಿ ನಿನಗೆ ತಲೆ ಸರಿ ಉಂಟಾ?
ಯಾಕೋ?
ವಾಣಿ ಬರುವುದಕ್ಕೆ ಅಸಾಧ್ಯ.
ಯಾಕೆ?
ಬ್ರಹ್ಮದೇವನ ಸೃಷ್ಟಿಯ ಕಾರ್ಯ ಸಂಪೂರ್ಣವಾಗಬೇಕಾದರೆ ಜೊತೆಯಲ್ಲಿ ಶಾರದಾ ಮಾತೆ ಅನುಗ್ರಹ ಬೇಕೇ ಬೇಕು.
ಹಾ,
ಒಂದು ವೇಳೆ ಮಾತೆಯ ಜೊತೆ ಇಲ್ಲಂದಾದಿ ಹಾಗಿದ್ರೆ ಒಂದಕ್ಕೊಂದು ತಲೆಯೇ ಸರಿ ಇರ್ಲಿಕ್ಕಿಲ್ಲ.
ಇಲ್ಲದಿದ್ರೆ ಎಲ್ಲ ಬೆಪ್ಪದ ಕಡೆಗಳಾಗ್ತಾ ಇದ್ರು
ಎಲ್ಲ ಹೀಗೆ ನಿನಗಲ್ಲ ಅಲ್ಲಿ ಇಲ್ಲದಿದ್ರೆ.
ನಿನಗಳು.
ಹಾಗಿದ್ರೆ ಶಾರದಾ ಮಾತೆ ಅಲ್ಲ, ವಾಣಿಯಲ್ಲ, ತುಂಬುರನಲ್ಲ, ನಾರದನಲ್ಲ, ಮತ್ತೆ ಯಾರು?
ವಾಣಿ ಅಲ್ಲ, ತುಂಬುರನಲ್ಲ, ನಾರದನಲ್ಲ, ಮತ್ತಾರು ತಿಳಿಬೇಕಲ್ಲ.
ಖಂಡಿತ ನಿಲ್ಲಬೇಕು.
ಕೇಳುತ್ತಾ ಇರುವುದೇನು?
ಸ್ವರ.
ಆ ಸ್ವರವನ್ನೇ.
ಸ್ವರ ಪಿಡಿದು ಸ್ವರ ಪಿಡಿದು ನಡೆತರಲು ಮುಂದಕ್ಕೆ ಧರಣಿ ಕೋಟಿ ಪ್ರಕಾಶವದು ಗೋಚರಿಸಲು ಅಚ್ಚರಿಂದ ಅಚ್ಚರಿಂದ ಭ್ರಮಿಸಿ ಶೋಧಿಸಿ ಭ್ರಮಿಸಿ ಶೋಧಿಸಿ ಬರುತ್ತ ಕಂಡರು ಸ್ವರ್ಣದುಯ್ಯಾಲೆ ದೇವಿಯನು ಅರರಿ ಅರರಿ ಇನ್ನಿ ಬಯಳಂತ ವಿಟಗಾರೆ ಹರರಿ ಅಮಮ ಅರರೆ ಅಮಮ ಅರರೆ ಅಮಮ ಅರರೆ ಅಮಮ ಅರರೆ ಅಮಮ ಅರರೆ ಅಮಮ ಅರರೆ ಅರರೆ ವಿಟಗಾರೆ ಎಂತ ವಿಟಗಾರೆ ಎಂತ ವಿಟಗಾರೆ ಎಂತ ವಿಟಗಾರೆ ಇವಳೆಂತ ವಿಟಗಾರೆ. ವಿಟಗಾರೆ ಎಂತ ವಿಟಗಾರೆ ಎಂತ ವಿಟಗಾರೆ ಎಂತ ವಿಟಗಾರೆ ಎಂತ ವಿಟಗಾರೆ. ನೋಡಿ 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 ಸ್ಮರಣ ಊರ್ಗಣಿಗಳು ಮೀರಿ ಸ್ಮರಣ ಊರ್ಗಣಿಗಳು ಮೀರಿ ನೀರಿ ವಿಟಗಾರೆ ನೀರೇ ವಿಟಗಾರೆ ಈ ನೀರೇ. ಸರಸಿಜವದನೆ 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 ಹರಿಣನೇತ್ರೆ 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 ಸರಸಿಜವದನೆ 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 ಹರಿಣನೇತ್ರಿ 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 ಚೆಲುವ ತರುಣಿ ಮಣಿಯೋ ಚೆಲುವ ತರುಣಿ ಮಣಿಯೋ ಚೆಲುವ ತರುಣಿ ಮಣಿಯೋ ವಿಮಲ ಗಾತ್ರೆ ವಿಮಲ ಗಾತ್ರೆ ಹರಿಯ ಸರಸಿಜವದನೆ ಗರಿಣ ನೇತ್ರಿ ಚೆಲುವ ತರುಣಿ ಮಣಿಯು ವಿಮಲ ಗಾತ್ರಿ ಹೊರರೆ ಅಮಮ ಅರರಿ ಅಮಮ ಅರರಿ.
ಕಣ್ಣು ಬಿಡುವುದಕ್ಕೆ ಸಾಧ್ಯ ಇಲ್ಲ.
ಹೀಗಾದ್ರೆ ಅಲ್ಲಿಗೆ ಕಣ್ಣು ಬಿಡುದು.
ಕೋಟಿ ಸೂರ್ಯ ಪ್ರಭ ಆದ್ರೂ ಯತ್ನಪೂರ್ವಕವಾಗಿ ಕಣ್ಬಿಟ್ಟು ನೋಡಿದರೆ ಕಾಣುವುದೇನು?
ಏನನ್ನು ಕಂಡೆ?
ಅದು ಕದಂಬ ಕಾಂತಾರದ ಮಧ್ಯಭಾಗದಲ್ಲಿ ಅಂಬರದಿಂದ ಹಿಡಿದಂತಹ ರಥದ ಯಾರಿ ಸಂಗೀತವನ್ನು ಹಾಡುತ್ತಾ ವೀಣೆಯನ್ನು ಮೀಡುತ್ತಾ ಇದ್ದಾಳೆ ಒಬ್ಬಾಕೆ ಸುಂದರಿ.
ಮಧ್ಯಭಾಗದಲ್ಲಿ ಯಾರಿ ಸುಂದರಿ
ನೋಡವಳ ಚೆಲುವನ್ನು, ಚೆಲುವಿನ ಎರಕವೋ, ದ್ವಿಜರ ಪುಣ್ಯದ ಪರಿಣತಿಯು, ಕಾಮುಕರ ಭಾಗ್ಯದ ಕಲ್ಪತರ ಫಲವು, ಮರಣ ವಿಜಯ ಧ್ವಜವು, ಮನ್ಮಥ ಪರಮಶಾಸ್ತ್ರದ ಮೂಲ ಸೂತ್ರವು, ವಿಗಡ ಮುನಿ ಚಿತ್ತಾಕರ್ಷಣದ ಮಂತ್ರವಾದವು, ಕೃಷಿ ತಪ ಫಲವು, ಲೋಕ ಸೌಂದರ್ಯವೇಕ ಸರ್ಗವೋ ಎಂಬ ರೀತಿಯಲ್ಲಿ ಗೋಚರಿಸ್ತಾ ಇದ್ದಾಳೆ.
ಓಹೋ, ಆಹಾ, ಅರೆ ಯಾರಿವಳು ಮಂಜುಳ ಗಾತ್ರೆ, ತ್ರೈಭುವನ ಮೋಹಿನಿ ಸಾರಸ ನೇತ್ರೆ, ಮಗ ಚಂದಿರ ಬಿಂಬ ಹರತಲ್ಲ, ಚೆಲುವಳಗೆ ಅದು ಚಂದ್ರಿಕೆ ಆಗುವುದಲ್ಲ, ಸೊಗಸಿನ ಮುಂಗುರುಣ ಮೆರೆದುಂಬೆ, ಕುಳಿದಿರ್ಪ ಮಗನೊಡೆಯ ಓಣ ತುಂಬೆ.
ಆಹಾ, ಹೌದಲ್ಲ. ಆ ಹಾ, ಕೆತ್ತಿದ್ದಾನೆ, ಮೆತ್ತಿದ್ದಾನೆ.
ಬ್ರಹ್ಮದೇವರ ಕಾರ್ಯವನ್ನು ಮೆಚ್ಚಲೇಬೇಕು. ಕೆತ್ತುವಲ್ಲಿ ಕೆತ್ತಿದ್ದಾನೆ, ಮೆತ್ತುವಲ್ಲಿ ಮೆತ್ತಿದ್ದಾನೆ, ಒತ್ತುವಲ್ಲಿ ಒತ್ತಿದ್ದಾನೆ, ತಟ್ಟುವಲ್ಲಿ ಹೆಚ್ಚೆ ತಟ್ಟಿದ್ದಾನೆ.
ಹಾ, ಹೌದೌದು.
ಇಂತಹ ಸುಂದರಿಯನ್ನು ನಮ್ಮ ಕಣ್ಣ ಮುಂಭಾಗದಲ್ಲಿ ಬಿಟ್ಟಿದ್ದಾನೆ.
ಹಾ ಹಾ, ಬಿದ್ದವಳೆ, ಎದ್ದವಳೆ,
ಮೇಲಿನಿಂದ ಬಿದ್ದವಳೆ ಅಥವಾ ಕೆಳಗಿನಿಂದ ಎದ್ದವಳೆ? ಯಾರಿವಳು ಯಾರಿವಳು ಈ ಕದಂಬ ಕಾಂತಾರದಲ್ಲಿ ಬಂದು ನಿಂತವಳು?
ಯಾರಿವಳು? ತಮ್ಮ ಅವಳು ಇವಳು ಎನ್ನುವುದಾಗಿ ನಾವು ತರ್ಕಿಸುವುದು ಯಾಕೆ?
ಅಣ್ಣ ಏನ್ ಮಾಡೋಣ?
ಕಣ್ಣ ಮುಂದೆ ಇದ್ದಾಳಲ್ಲ, ಮಾತಾಡಿಸುವ.
ಹಾ, ನೀ ಮಾತಾಡ್ದ ಹೋಗು ಮುಂದೆ ಬಾರ.
ಹಿರಿಯವ ನಾನೇ ಮಾತಾಡಿಸುವ.
ನೀನೇನು ಹುಡುಗಿಯರಲ್ಲಿ ಮಾತಾಡಲಿಲ್ವಾ? ಮತ್ತೆ ಏನು ಬಾಯಿ ಬರುದಿಲ್ಲ?
ಅಭ್ಯಾಸ ಇಲ್ಲಲ್ಲ ಅಮ್ಮ.
ಹಾ, ಮುಖ ನೋಡುವಾಗ
ಅವಳ ಮುಖ ನೋಡುವಾಗ ನನಗೆ ಒಂದು ಥರ ನಾಚಿಕೆ.
ನಿನ್ನ ನಾಚಿಕೆಗೆ ಬೆಂಕಿ ಹಾಕ್ಲಿಕ್ಕೆ ಬಾಯಿ ಬರೋದು ಒಳ್ಳೇದಾಯ್ತು. ಬ್ರಹ್ಮದೇವ ಕೊಟ್ಟಿದ್ದಾನೆ ವರ.
ಏನು
ಬ್ರಹ್ಮಚಾರಿ ವೃತ ತಪ್ಪಿದರೆ ಚಂಡ ಮುಂಡರೆ ನಿಮಗೆ ಮರಣ ಎನ್ನುವ ಹಾಗೆ.
ತಮ್ಮ, ಅದು ವರ ಅಲ್ಲ, ಶಾಪ.
ವಾವ್, ಅವ ಸಿಗ್ಬೇಕವ.
ಒಂದು ಹೆಣ್ಣು ಮಕ್ಕಳ ಮುಖ ನೋಡ್ಲಿಕ್ಕಿಲ್ಲ.
ಹಾಗಾಯ್ತಲ್ಲ,
ಇವಳನ್ನು ತುಡುಕಿದ್ರೆ ನಮಗೆ ಕೆಡುಕಾಗುತ್ತದೆ.
ಸಾವು ಸಾವು.
ಹಾಗಾಗಬಾರದು.
ಹಾ,
ಹಾಗೆಂದು ಇಲ್ಲಿಯೇ ಇವಳನ್ನು ಬಿಟ್ಟು ಹೋಗುವುದಕ್ಕೂ ಮನವಿಲ್ಲ.
ಏನ್ ಮಾಡೋಣ?
ಮೂರು ಲೋಕದ ವಿಭುವಾಗಿ ಮೆರೆಯುತ್ತಾ ಇದ್ದ ನಮ್ಮೊಡ ಶುಂಭಾಖ್ಯ, ಅವನಿಗೆ ಹೇಳಿ ಮಾಡಿಸಿದ ಹೆಣ್ಣು.
ಶುಂಭ. ಹೌದು, ನಮ್ಮಡೆ ಶುಂಭನಿಗೆ.
ವಿಷಯವನ್ನು ಹೇಳು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.